ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನು ವಿಷಯ ಇವತ್ತಿನ ವಿಡಿಯೋದು ಅಂದರೆ, ರಾಜ್ಯ ಸರ್ಕಾರದಿಂದ ಒಂದು ಬಂಪರ್ ಆಫರ್ ಬಂದಿದೆ. ಯಾರಿಗೆ ಬಂಪರ್ ಆಫರ್ ಬಂದಿದೆ ಅಂದರೆ, ಎಂ ಎ ಬಿ ಎಡ್ ಮಾಡ್ಕೊಂಡು ಯಾರೆಲ್ಲ ಮನೇಲಿ ಕೂತ್ಕೊಂಡಿದ್ರು ಅಥವಾ ಪ್ರೈವೇಟಲ್ಲಿ ವರ್ಕ್ ಮಾಡ್ತಾಯಿದ್ರು ಅವರಿಗೆ ರಾಜ್ಯ ಟೀಚರ್ಸ್ ಮತ್ತು ಲೆಕ್ಚರ್ಸ್ ಪೋಸ್ಟ್ನ ಕಾಲ್ ಮಾಡಿದೆ. ಎಷ್ಟೆಷ್ಟು ಪೋಸ್ಟ್ನ, ಎಷ್ಟೆಷ್ಟು ಸಾವಿರ ಪೋಸ್ಟನ್ನು ಕಾಲ್ ಮಾಡಿದೆ ಅಂದರೆ, ಪ್ರೈಮರಿಗಿಷ್ಟು, ಹೈಸ್ಕೂಲಿಗಿಷ್ಟು, ಕಾಲೇಜಿಗಿಷ್ಟು ಅಂತೇಳಿ ಇಷ್ಟಿಷ್ಟು ಸಾವಿರ ಅಂತೇಳಿ ಪೋಸ್ಟ್ನ ಕಾಲ್ ಮಾಡಿದೆ. ಹಾಗಾದರೆ ಬನ್ನಿ, ಎಷ್ಟೆಷ್ಟು ಪೋಸ್ಟ್ ಕಾಲ್ ಮಾಡಿದ್ದಾರೆ ಅಂತ ನೋಡೋಣ. ಕಾಲೇಜಿಗೆ ಬಂದುಬಿಟ್ಟು 4689 ಪೋಸ್ಟು. ಕಾಲೇಜಿಗೂ ಎಂ ಎ ಬಿ ಎಡ್ ಆಗಿರಬೇಕು, ಹೈಸ್ಕೂಲಿಗೂ ಎಂ ಎ ಬಿ ಎಡ್ ಆಗಿರಬೇಕು, ಪ್ರೈಮರಿಗೂ ಎಂ ಎ ಬಿ ಎಡ್ ಆಗಿರಬೇಕು. ಹಾಗೆ 51,000 ಪೋಸ್ಟಲ್ಲಿ ಮತ್ತೆ ಡಿವೈಡ್ ಮಾಡಿದ್ದಾರೆ. 11,000 ಹೈಸ್ಕೂಲಿಗೆ, 40,000 ಪ್ರೈಮರಿ ಸ್ಕೂಲಿಗೆ, ಇಷ್ಟು ಸಾವಿರ ಪೋಸ್ಟನ್ನು ಕಾಲ್ ಮಾಡಿದ್ದಾರೆ. ಆದರೆ ಅಪ್ಲಿಕೇಶನ್ ಇನ್ನೂ ಬಿಟ್ಟಿಲ್ಲ. ಅಪ್ಲಿಕೇಶನ್ ಬಿಟ್ಟಿದ ತಕ್ಷಣ ನಾನು ಹೇಗೆ ಅಪ್ಲೈ ಮಾಡಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಕಾಯ್ತಾ ಇರಿ, ರೆಡಿ ಆಗಿರಿ ಅಪ್ಲೈ ಮಾಡಲಿಕ್ಕೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ, ಯಾರೆಲ್ಲ ಅರ್ಹರಿದ್ದೀರೋ ಅವರು ಈ ಸದುಪಯೋಗನ ಪಡಿಸ್ಕೊಳ್ಳಿ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಅಪ್ಲಿಕೇಶನ್ ಬಿಟ್ಟ ತಕ್ಷಣ ಅಪ್ಲೈ ಮಾಡಿ. ಹೇಗೆಲ್ಲ ಅಪ್ಲೈ ಮಾಡಬೇಕು ಅಂತೇಳಿ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಏನು ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಆನ್ಲೈನಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ತಿಳ್ಕೊಬೇಕಲ್ವ, ನಾವು ರೆಡಿ ಆಗಬೇಕಲ್ವ. ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡ್ರೆ ಅಲ್ಲಿ ಹೋಗಿ ಅಪ್ಲೈ ಮಾಡಲಿಕ್ಕೆ, ಬೇಗ ಅಪ್ಲೈ ಮಾಡಲಿಕ್ಕೆ ಸರಿ ಹೋಗುತ್ತೆ. ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದ ತಕ್ಷಣ ನಾನು ವೀಡಿಯೋ ಮಾಡಿ ತಿಳಿಸ್ತೀನಿ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತೇಳಿ. ಆದಷ್ಟು ಈ ಬಿಟ್ಟಿದ್ದಾರಲ್ಲ, ಏನು ಟೀಚರ್ಸ್ ಪೋಸ್ಟ್ ಬಿಟ್ಟಿದ್ದಾರೋ, guest teachers post, teachers lectures ಪೋಸ್ಟ್ನ ಆದಷ್ಟು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ಯಾರೆಲ್ಲ ಎಂ ಎ ಬಿ ಎಡ್, ಲಕ್ಷಾಂತರ ಜನ ಎಂ ಎ ಬಿ ಎಡ್ ಮಾಡ್ಕೊಂಡು ಕಾಯ್ತಾ ಇದ್ದೀವಲ್ವ. ಸೊ ಗೌರ್ಮೆಂಟ್ ಅಂತೂ ಕಾಲ್ ಮಾಡ್ತಾಯಿಲ್ಲ ಪರ್ಮನೆಂಟ್ ಟೀಚರ್ಸ್ನ, ಗೆಸ್ಟಾಗಿ ಆದರೂ ಕಾಲ್ ಮಾಡಿದ್ದಾರೆ. ಈ ಸದುಪಯೋಗನಾದರೂ ಪಡಿಸ್ಕೊಳ್ಳೋಣ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಹಾಗೆ ಶೇರ್ ಮಾಡಿ. ಶೇರ್ ಮಾಡಿದರೆ ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ, ಗೊತ್ತಿಲ್ಲದೆ ಇರೋರಿಗೆಲ್ಲ ವಿಷಯ ಗೊತ್ತಾಗುತ್ತೆ. ಎಲ್ಲರೂ ಈ ಸದುಪಯೋಗನ ಪಡಿಸ್ಕೊಳ್ಳಿ ಅಂತ ಈ ಮೂಲಕ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರಿಗೆಲ್ಲ ಅರ್ಹತೆ ಇದೆಯೋ, ಯಾರೆಲ್ಲ ಬಿ ಎಡ್ ಮಾಡ್ಕೊಂಡು ಎಂ ಎ ಮಾಡ್ಕೊಂಡು ಮನೇಲಿದ್ದೀರಾ, ಪ್ರೈವೇಟಲ್ಲಿ ವರ್ಕ್ ಮಾಡ್ತಾಯಿದ್ದೀರಾ, 5,000ಕ್ಕೆ 10,000ಕ್ಕೆ ಎಲ್ರಿಗೂ ಅನುಕೂಲ ಆಗಲಿ. ಗೌರ್ಮೆಂಟ್ ಇಷ್ಟಾದರೂ ಕಾಲ್ ಮಾಡಿದೆ ಅಲ್ವಾ, ಈ ಸದುಪಯೋಗನ ಪಡಿಸ್ಕೊಳ್ಳಿ. ಎಲ್ರಿಗೂ ಈ ಮಾಹಿತಿ ತಲುಪಲಿ ಅನ್ನೋದೇ ನನ್ನ ಉದ್ದೇಶ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಎಲ್ಲರೂ ಈ ಸದುಪಯೋಗನ ಪಡಿಸ್ಕೊಂಡು ಕಾಲ್ ಮಾಡಿದ ತಕ್ಷಣ ಅಪ್ಲೈ ಮಾಡಿ. Thank you, thank you for watching.